ನಾಡಿನೆಲ್ಲೆಡೆ ಇಂದು ಗಣೇಶ ಚತುರ್ಥಿಯ ಸಂಭ್ರಮ. ಅಂತೆಯೇ ಪಾಂಗಳದ 29ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವವು ಪಾಂಗಳ ಆರ್ಯಾಡಿ ಶ್ರೀ ಜನಾರ್ದನ ದೇವಸ್ಥಾನದ ವಠಾರದಲ್ಲಿ ನೆರವೇರಿತು. ಗಣೇಶೋತ್ಸವದ ಪ್ರಯುಕ್ತ ಚಿಣ್ಣರಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ವಿಜೇತರಾದ ಸ್ಪರ್ಧಿಗಳಿಗೆ ಬಹುಮಾನ ವಿತರಣೆ ನಡೆಯಿತು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಪಾಂಗಳದ ಸಾರ್ವಜನಿಕ ಶ್ರೀ ಗಣೇಶೋತ್ಸವದಲ್ಲಿ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಮತ್ತು ಊರಿನ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಪಾಂಗಾಳ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ 29ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವವನ್ನು ನಾವು ಆಚರಿಸುತ್ತಿದ್ದೇವೆ. ನಾವು ವರ್ಷಂಪ್ರತಿ ನಮ್ಮ ಗ್ರಾಮದ ಮಕ್ಕಳ ಒಂದು ಕಲಿಕೆಯಲ್ಲಿ ಇರ್ಬೋದು, ಕ್ರೀಡೆಯಲ್ಲಿ ಇರ್ಬೋದು, ಅವರಿಗೆ ಪ್ರೋತ್ಸಾಹ ಕೊಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಹಾಗೆ ಭಜನೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರದ್ಧೆಯಲ್ಲಿ ಭಾಗವಹಿಸುವ ದೃಷ್ಟಿಯಲ್ಲಿ ಅವರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಧಾರ್ಮಿಕ ಕಾರ್ಯ ಕೂಡ ಅತ್ಯುತ್ತಮ ಮಕ್ಕಳು ನಮ್ಮ ಪಾಲ್ಗೊಳ್ತಾ ಇದ್ದಾರೆ. ಭಜನೆ ಆಗಿರ್ಬೋದು, ಆಟೋಟ ಆಗಿರ್ಬೋದು, ಅಥವಾ ಏನಾದ್ರೂ ಇಲ್ಲಿ ಪ್ರತಿದಿನ ನಿತ್ಯ ಭಜನೆ ಕೂಡ ಬರ್ತದೆ. ಹಾಗಾಗಿ ನಾವು ಅದರಲ್ಲಿ ಭಾಗಿಯಾಗಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡುವುದು ನಮ್ಮದೊಂದು ಹೆಮ್ಮೆ. ಹಾಗಾಗಿ ನಾವು ಇದನ್ನ ಮಾಡಿಕೊಂಡು ಬರ್ತಾ ಇದ್ದೇವೆ. ತುಂಬಾ ನಿರಂತರ 29 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ನಾವು ಅನೇಕ ಕಲಿಕೆಯಲ್ಲಿ ನಮ್ಮ ಪ್ರೋತ್ಸಾಹ ಮಕ್ಕಳಿಗೆಲ್ಲ SSLC, PUC ವರೆಗೂ ಕೊಡ್ತಾ ಇದ್ದೀವಿ. ಸರ್, ಯಾರು PUC ಅವರು ಅಪ್ಲಿಕೇಶನ್ ಹಾಕಿಲ್ಲ, ಹಾಗಾಗಿ PUC ಅವರಿಗೂ ಕೂಡ ನಾವು ಕೊಡ್ತಾ ಇದ್ದೇವೆ ಮಕ್ಕಳಿಗೆ ಎಜುಕೇಶನ್ ಮುಖಾಂತರ. ಹಾಗೆ ಸಾಮಾಜಿಕವಾಗಿ ಅನೇಕ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಈ ದೇವಸ್ಥಾನದ ಅಭಿವೃದ್ಧಿಯನ್ನು ಕೂಡ ನಾವು ಕೈಜೋಡಿಸ್ತಾ ಇದ್ದೇವೆ. ದೇವಸ್ಥಾನದ ಯಾವ ಬ್ರಹ್ಮಕಲಶ ಆಗುವಾಗ ನಮ್ಮೆಲ್ಲ ಸಂಪೂರ್ಣ ಗಣೇಶೋತ್ಸವ ಸಮಿತಿಯ ಪರವಾಗಿ ನೈರ್ಮಲ್ಯ ಅಥವಾ ನೈರ್ಮಲ್ಯ ಕಾರ್ಯಕ್ರಮ ಅಥವಾ ಇನ್ನಿತರ ಕಾರ್ಯಕ್ರಮ ಭಾಗಿಯಾಗಿದ್ದೀವಿ. ಹಾಗಾಗಿ ನಾವು ಕೇವಲ ಒಂದು ಗಣೇಶೋತ್ಸವ ಮಾತ್ರ ಅಡಿಯಲ್ಲಿ ಸಾಮಾಜಿಕ ಅಥವಾ ಅತ್ಯಂತ ದುರ್ಬಲ ಕೂಡ ನಾವು ಕೆಲವೊಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಹಾಗಾಗಿ ನಮ್ಮ ಗಣೇಶೋತ್ಸವ ನಮ್ಮ ಹೆಮ್ಮೆ ಅಂತ ನಾನು ಈ ಸಂದರ್ಭ ಹೇಳಿಕೊಳ್ತೇನೆ. ಮುಂದೆ ನಾವು 20ನೇ ವರ್ಷ, 30ನೇ ವರ್ಷ ನಮ್ಮ ಕಾರ್ಯಕ್ರಮ ಜರುಗಲಿದೆ. ಆ ತರ ಅದ್ದೂರಿಯಾಗಿ ಆಚರಿಸಬೇಕು ಅಂತ, 3 ದಿವಸ ಇಡಬೇಕು ಅಂತ ನಮ್ಮೊಂದು ಚಿಂತನೆ ಇದೆ. ಹಾಗಾಗಿ ಭಗವದ್ಭಕ್ತರು ಕೂಡ ಅದಕ್ಕೆ ಸಹಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ಳಕ್ಕೆ ಇಚ್ಛೆ ಪಡ್ತೇನೆ.
Raviraj, V4 news, Padubidri.